ನಮಸ್ಕಾರ ಸ್ನೇಹಿತರೆ, Pakshivana ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಒಂದು ಸ್ವಲ್ಪ ಒಂದು ಮಾಹಿತಿ ಕೊಡೋಕೆ ಮೊದಲು ನಾನು ಎಲ್ಲರನ್ನೂ ಕ್ಷಮೆ ಕೋರ್ತೀನಿ. ಯಾಕಂದರೆ ತುಂಬ ದಿನಗಳಿಂದ ನಾನು ವಿಡಿಯೋಸ್ ಹಾಕ್ತಿಲ್ಲ. ಯಾಕಂದರೆ ನಾನು ತುಂಬ ಅನೇಕ ಕೆಲಸಗಳಲ್ಲಿ ತುಂಬ ಬ್ಯುಸಿಯಾಗಿದ್ದೀನಿ. ಖಂಡಿತ ಇನ್ನು ಮುಂದೆ ತುಂಬ ವಿಡಿಯೋಸ್ ನಿಮಗೆ ಬರುತ್ತೆ. ಅಲ್ಲಿವರೆಗೂ ನನಗೆ ಸುಮಾರು ಒಂದು 3 ತಿಂಗಳಿಂದ ಸ್ನೇಹಿತರೆ ನನಗೆ 3 ಗಿಳಿ ಸಿಕ್ತು ಮರಿ. ಸೊ ಗಿಳಿ ಮರಿಗಳು ಸಿಕ್ತು, ತುಂಬ ಚಿಕ್ಕ ಚಿಕ್ಕದಾಗಿತ್ತು. ಸೊ ಅದನ್ನು ನಾನು ರಕ್ಷಿಸಿ ಮನೆಗೆ ತೊಗೊಂಬಂದು ಈ ಹಂತಕ್ಕೆ ತಂದಿದ್ದೀನಿ. ಸ್ನೇಹಿತರೆ, ನಮ್ಮ ಕೇಳ್ಬೋದು ಯಾರಾದರೂ, ಸರ್ ಈ ಗಿಳಿ ಮರಿಗಳು ಸಾಕಂಗಿಲ್ಲ, ನೀವೇನು ಸರ್ ನೀವೇ ಸಾಕಂಗಿಲ್ಲ ಅಂದ್ಬಿಟ್ಟು ನೀವೇ ತಗೊಂಬಂದು ಕೇಜಲ್ಲಿ ಇಕ್ಕಿದ್ದೀರಾ ಅಂದರೆ, ಸ್ನೇಹಿತರೆ, Wildlife protection act ನಮ್ಮ ಭಾರತದಲ್ಲಿರೋ ಸಂವಿಧಾನ ಪ್ರಕಾರ ಏನಾಗುತ್ತೆ, ಯಾವುದೇ ಭಾರತದ ಆರಿಜಿನ್ ಆಗಿರೋ, ಅಂದರೆ ಭಾರತದಲ್ಲಿ ಹುಟ್ಟಿರೋ ಭಾರತದೇ ಆಗಿರುವ ಪಕ್ಷಿಗಳನ್ನ ನಾವು ಸಾಕ್ಬಾರ್ದು ಅಂತ ಹೇಳುತ್ತೆ. ಆದ್ರೆ ನಾವು ಅದನ್ನ ರಕ್ಷಿಸಿ ಮತ್ತೆ ಅದನ್ನ ರೆಡಿ ಮಾಡಿ ಮತ್ತೆ ಕಾಡಿಗೆ ಬಿಡಬಾರ್ದಂತ ಕಾನೂನಲ್ಲಿ ಹೇಳಿಲ್ಲ. ಸೊ ನಾನು ಅದೇ ಮಾಡಿದ್ದು. ನನಗೆ 3 ಚಿಕ್ಕ ಗಿಳಿಮರಿಗಳು ಸಿಕ್ತು, ಅದನ್ನ ನಾನು ರಕ್ಷಿಸಿ ಇವಾಗ ನೋಡ್ತಿರ್ಬೋದು ಇಷ್ಟು ದೊಡ್ಡದು ಮಾಡಿದ್ದೀನಿ ಸ್ನೇಹಿತರೆ. ಸೊ ನೋಡಿ, 3 ತಿಂಗಳು ಮರಿ ಎಷ್ಟು ದೊಡ್ಡದಾಗಿದೆ ಅಂತ. ಸೊ ಯಾವುದೇ ಥರ ಊಟ ಮತ್ತೆ ಸೀಡ್ಸ್ ಆಗಲಿ, ಹೆಂಗೆ ಮರಿಗಳನ್ನ ಎಷ್ಟು ಚೆನ್ನಾಗಿ ದೊಡ್ಡದು ಮಾಡಬೇಕು ಪ್ರತಿಯೊಂದೂ ಗಮನದಲ್ಲಿ ಇಟ್ಕೊಂಡು ಈ ಸೈಜ್ ಮಾಡಿದ್ದೀನಿ. ನೆಕ್ಸ್ಟು ನಾನು ಬಿಟ್ಟ ಮೇಲೂ ಇನ್ನೂ ಚೆನ್ನಾಗಿ ಆಗಬೇಕು ಅಂತ ನಾನೊಂದು ಚಿಕ್ಕ ಅನಿಸಿಕೆ ಸ್ನೇಹಿತರೆ. ಸೊ ಇವಾಗ ಸಮಯ ಬಂದಿದೆ, ಬನ್ನಿ. ಈ 3 ತಿಂಗಳಾದ್ಮೇಲೆ ನೋಡಿ ಸ್ವಲ್ಪ ಅಟ್ಯಾಚ್ಮೆಂಟ್ ಇದೆ, ಆದರೂ ಸ್ವಲ್ಪ ನಾನು ತುಂಬ ವೈಲ್ಡಾಗೆ ನಾನು ಮುಟ್ತಾನೆ ಇರಲಿಲ್ಲ. ಊಟ ಇಕ್ಕಕ್ಕೆ ಮಾತ್ರ ನಾನು ಒಳಗೆ ಕೈ ಹಾಕ್ತಿದ್ದೆ. ಸೊ ಬನ್ನಿ ಇವಾಗ ಪಕ್ಷಿಗಳನ್ನ ರಿಲೀಸ್ ಮಾಡೋಣ.
ಸೊ ಸ್ನೇಹಿತರೆ, ಇವಾಗ ನೀವು ನೋಡ್ತಿರ್ಬೋದು, ಇದಕ್ಕೆ ನಾನು ಇನಿಷಿಯಲಾಗಿ ಹ್ಯಾಂಡ್ ಫೀಡ್ ಮಾಡೋದಕ್ಕೆ ಯಾವಾಗೂ ಎಲ್ಲ ಕಾಮನ್ ಪೆಟ್ ಶಾಪ್ಸಲ್ಲಿ ಸಿಗೋ pet life hand feeding formula ತೊಗೊಂಡಿದ್ದೆ. ಸೊ ಒಮೆಗಾ 3 ಫ್ಯಾಟ್ ಅಂತ ಬರ್ದಿರುತ್ತಲ್ಲ ಗ್ರೀನ್ ಪ್ಯಾಕೆಟು, ಅದನ್ನೇ ಹ್ಯಾಂಡ್ ಫೀಡ್ ಮಾಡಿದ್ದು. ಸೊ ಇದು ಯಾವಾಗ ತನಗೆ ತಾನೇ ತಿನ್ನೋಕ್ಕೆ ಕೆಲವು ಅಂಶಗಳು ನೋಡಿಸ್ತೋ ಆವಾಗಿಂದ ನಾನು ಪ್ರೋಬಯೋಟಿಕ್ಸು, ನಂತರ ಮಲ್ಟಿವಿಟಮಿನು ನಾನು ಕೊಡ್ತಿರೋ ಪದಾರ್ಥದಲ್ಲಿ ಮಿಕ್ಸ್ ಮಾಡಿ ಕೊಡ್ತಿದ್ದೆ. ಸೊ ಇದು ಎಲ್ಲ ವಾತಾವರಣಕ್ಕೂ ಹೊಂದ್ಕೊಂಡು ಹೋಗಲಿ ಅಂತ ಸ್ವಲ್ಪ ಅನ್ನ ಕೊಡ್ತಿದ್ದೆ. ಅನ್ನ ಅಂದರೆ ಸ್ವಲ್ಪ ಒಂದೊತ್ತು ಅನ್ನ ಕೊಡ್ತಿದ್ದೆ. ನಂತರ ವೆಜಿಟೇಬಲ್ಸ್ ಕೊಡ್ತಿದ್ದೆ, ತರಕಾರಿಗಳು ಮತ್ತು ಹಣ್ಣು ಹಂಪ್ಲುಗಳು ಕೊಡ್ತಿದ್ದೆ, ಮೊಳಕೆ ಕಟ್ಟಿರೋ ಕಾಳುಗಳು ಕೊಡ್ತಿದ್ದೆ. ನಂತರ ನಾರ್ಮಲಾಗಿ ನವಣೆ ಏನಿದೆ ನಾವೆಲ್ಲ ಬರ್ಡ್ಸು ಕೊಡ್ತೀವಿ ಅದನ್ನು ಕೊಡ್ತಿದ್ದೆ. ಸೊ ನಾನು ಇದು ರೊಟೇಷ್ನೆಲ್ಲ ಕೊಡ್ತಿದ್ದೆ. ಸೊ ಅದರಿಂದ ಏನಾಗ್ತಿತ್ತು, ಅದು ರೊಟೇಷನ್ ಆಗಿರೋದ್ರಿಂದ ಅದಕ್ಕೆ ಗ್ರೋತು ಚೆನ್ನಾಗಿ ಜಲ್ದಿ ದೊಡ್ಡದಾಗಿದೆ. ನಂತರ ಬರ್ಡನು ತುಂಬಾ ದಷ್ಟಪುಷ್ಟವಾಗಿ ಬೆಳೆದಿತ್ತು. ನೀವೇ ನೋಡ್ತಿದ್ರಲ್ಲ ವಿಡಿಯೋನಲ್ಲಿ. ಸೊ ಇದು ಒಂದು ಹಂತಕ್ಕೆ ನೋಡೋದಾದರೆ Wildlife protection act 1972. So ಆ ಆ್ಯಕ್ಟ್ ಏನು ಹೇಳುತ್ತಂದರೆ, ಸೊ ಅದು ಗೌರ್ಮೆಂಟ್ ಅವರೊಂದು ಸಂವಿಧಾನದಲ್ಲಿ ಒಂದು ಆಲ್ರೆಡಿ ಒಂದು ನಿಯಮ ತಂದ್ಬಿಟ್ಟವ್ರೆ. ಸೊ ಅದ್ರ ಪ್ರಕಾರವಾಗಿ ಇಂಡಿಯಾನು ನಮ್ಮ ಸೈಟ್ಸ್ ಅನ್ನೋ ಒಂದು ಅಂಶಕ್ಕೆ ರಿಜಿಸ್ಟರ್ ಆಗಿತ್ತು. ಸೈಟ್ಸ್ ಅಂದರೆ ಏನಂದರೆ conservation of international trade and endangered species. So ಇದೇನು ಹೇಳುತ್ತಂದರೆ, ಈ ತುಂಬ ತುಂಬ ಕಡಿಮೆ ಸಂಖ್ಯೆದಲ್ಲಿರುವ ಎಲ್ಲ ಪ್ರಾಣಿ ಪಕ್ಷಿ ಮತ್ತು ಗಿಡಗಳನ್ನ ಸಂರಕ್ಷಿಸೋದಕ್ಕೆ ಈ ಕಾಯ್ದೆ ತಗೊಂಬಂದಾಗತ್ತೆ. ಸೊ ಏನಕ್ಕೆ ಇದು ಮಾಡಿದ್ದಾರೆ ಅಂದರೆ, ತುಂಬ ಈ ಇಲ್ಲಿಗಲ್ ಟ್ರೇಡು ಮತ್ತು ಈ ಎಲ್ಲದನ್ನ ಕಡಿವಾಣ ಹಾಕೋಕ್ಕೆ, ನಂತರ ಇದರಿಂದ ತುಂಬ ಪ್ರಾಣಿಗಳಿಗೆ ಹಾನಿ ಆಗುತ್ತೆ. ಸೊ ಇದರಿಂದ ಬೇರೆ ಬೇರೆ ರೋಗಗಳು ಹರಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ರಫ್ತು ಮಾಡೋ ಟೈಮಲ್ಲಿ. ಸೊ ಇದು ಈ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟು 6 ಹಂತದಲ್ಲಿ ಹೇಳಿದ್ದಾರೆ. ಸೊ ಒಂದೊಂದು ಹಂತ ಒಂದೊಂದು ಥರ ಪ್ರೊಟೆಕ್ಷನ್ ಬಗ್ಗೆ ಹೇಳಿದೆ. ಇದು ಕಂಪ್ಲೀಟ್ಲಿ ಈ ಅನಿಮಲ್ಸು ಮತ್ತು ಪ್ಲ್ಯಾಂಟ್ಸ್ ಪ್ರೊಟೆಕ್ಷನ್ಸ್ ಬಗ್ಗೆನೇ ಇರುತ್ತೆ. ಸೊ ಶೆಡ್ಯೂಲ್ 1 ಏನು ಹೇಳುತ್ತಂದರೆ, ಸೊ ಈ ಕೆಳಗಿನ ಕ್ಯಾಟಗರಿ ಮಾಡಿರೋ ಪಕ್ಷಿಗಳಾಗಲಿ ಪ್ರಾಣಿಗಳಾಗಲಿ, ಸೊ ಇದಕ್ಕೆ ಹೈ ಪ್ರೊಟೆಕ್ಷನ್ ಕೊಡಬೇಕು. ನಂತರ ಇದನ್ನು ಯಾವುದೇ ಥರ ಹಂಟ್ ಮಾಡಬಾರ್ದು, ಅಂದರೆ ಬೇಟೆ ಆಗಬಾರ್ದು. ಸಪೋಸ್ ಬೇಟೆ ಆಡೋ ಸಂದರ್ಭ ಬಂದರೆ ಅದು ಮನುಷ್ಯನಿಗೆ ಆಪತ್ತು ಅನ್ನೋ ಸಂದರ್ಭದಲ್ಲಿ ಮಾತ್ರ ಬೇಟೆ ಆಡಬೇಕಂತ ಹೇಳುತ್ತೆ. ನಂತರ ಇದ್ರ ಬಗ್ಗೆ ಪನಿಷ್ಮೆಂಟು ಇಲ್ಲ ಈ ನಿಯಮ ಉಲ್ಲಂಘನೆ ಮಾಡಿದ್ರೆ ಸಿಕ್ಕಾಪಟ್ಟೆ ಹೈ ತುಂಬ ಹಾರ್ಶ್ ಪನಿಷ್ಮೆಂಟ್ಸ್ ಇರುತ್ತೆ. ಸೊ ಈ ಕ್ಯಾಟಗರಿಯಲ್ಲಿ ಬರೋ ಪ್ರಾಣಿ ಪಕ್ಷಿಗಳಾದರೆ Himalayan bear, snow leopard, Asiatic cheetah, so ಈ ಮೂರೂ ಇದರಲ್ಲಿ ಬರುತ್ತೆ. ಸೊ ಇದನ್ನು ನಾವು ಆದಷ್ಟು ಸಂರಕ್ಷಿಸಬೇಕಂತ ಹೇಳ್ತಾರೆ. ಸೊ ಶೆಡ್ಯೂಲ್ 2 ಅಲ್ಲಿ ಏನು ಹೇಳ್ತಾರೆ ಅಂದರೆ, ಇದನ್ನು ಅಷ್ಟೇ ಹೈ ಪ್ರೊಟೆಕ್ಷನ್ ಕೊಡಬೇಕು ಅಂತಲೇ ಹೇಳುತ್ತೆ. ಮತ್ತು ಇದನ್ನು ನಾವು ರಫ್ತು ಮಾಡೋದು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ನಾವು ರಫ್ತು ಮಾಡಬಾರ್ದು ಅಂತಲೂ ಈ ಕಾಯ್ದೆ ಹೇಳುತ್ತೆ, ಈ ಶೆಡ್ಯೂಲ್ 2 ಹೇಳುತ್ತೆ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ. ಸೊ ಆ ಶೆಡ್ಯೂಲ್ 2 ಅಲ್ಲಿ ಬರೋ ಪ್ರಾಣಿ ಪಕ್ಷಿಗಳು ಯಾವ್ದು ನೋಡೋದಾದರೆ Assamese monkey, Indian cobra, Himalayan black bear ಅಂತ ಹೇಳ್ತೀವಿ. ಇದನ್ನು ಅಷ್ಟೇ ನಾವು ಆದಷ್ಟು ಸಂರಕ್ಷಿಸಬೇಕು. ಸಪೋಸ್ ನಮಗೇನಾದರೂ ಹಾನಿ ಅಂತ ಆಗೋ ಸಂದರ್ಭದಲ್ಲಿ ಮಾತ್ರ ನಾವು ಇದನ್ನು ಬೇಟೆ ಆಡ್ಬೋದು ಅಂತ ಹೇಳ್ತಾರೆ.
ಮತ್ತು ಶೆಡ್ಯೂಲ್ 3 ಮತ್ತು ಶೆಡ್ಯೂಲ್ 4 ಇದು ಅಷ್ಟು ಏನು ನಿಯಮ, ತುಂಬ ಹಾರ್ಶ್ ಪನಿಷ್ಮೆಂಟ್ಸ್ ಇರಲ್ಲ, ಅಂದರೆ ತುಂಬ ಗಾಢವಾದ ಪನಿಷ್ಮೆಂಟ್ಸ್ ಇರಲ್ಲ. ನಂತರ ಸ್ವಲ್ಪ ಫ್ರೀಡಮ್ ಕೊಟ್ಟಿದ್ದಾರೆ. ಒನ್ಸ್ ಅಗೇನ್ ಇದನ್ನು ಅಷ್ಟೇ ತುಂಬ ಇಳಿಮುಖವಾಗಿ ನಾವು ಕಂಡು ಬರ್ತೀವಿ ಈ ಪ್ರಾಣಿ ಪಕ್ಷಿಗಳಾಗ್ಲಿನೂ. ಸೊ ಇದನ್ನು ಇದರಲ್ಲಿ ಬರೋ ಪ್ರಾಣಿ ಪಕ್ಷಿಗಳನ್ನ ನಾವು ಕೇಜಲ್ಲಿ ಇಕ್ಬಾರ್ದು. ಇವಾಗ ನೋಡ್ತಿದ್ದೀರಲ್ಲ, ಸೊ ಈ ಥರ ಕೇಜಲ್ಲಿ ಇಕ್ಬಿಟ್ಟು ನಾವು ಯಾವುದೇ ಥರ ಅದನ್ನು ಬ್ರೀಡ್ ಮಾಡೋದಾಗಲಿ, ನಂತರ ಈ ಕೇಜಲ್ಲಿ ಇಟ್ಕೊಂಡು ಸಾಕೋದಾಗಲಿ ಏನೂ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಶೆಡ್ಯೂಲ್ 3 ಅಲ್ಲಿ ಬರೋ ಪ್ರಾಣಿ ಪಕ್ಷಿಗಳು ನೋಡೋದಾದರೆ spotted deer, blue sheep, hyena, deer. So spotted deer ಅಂತ ಹೇಳೋ ಸಂದರ್ಭದಲ್ಲಿ ನಾನೊಂದು ಮುಖ್ಯವಾದ ಸೂಚನೆ ಕೊಡಲೇಬೇಕಾಗುತ್ತೆ ಸ್ನೇಹಿತರೆ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೆಲವು ವರ್ಷಗಳ ಹಿಂದೆ ನಮ್ಮ ಭಾರತದಲ್ಲಿ ಒಂದು ಜನಪ್ರಸಿದ್ಧ ಚಲನಚಿತ್ರ ನಟ ಇದನ್ನು ಬೇಟೆಯಾಡಿದ್ದಕ್ಕೆ ಸುಮಾರು ವರ್ಷ ಅವರು ಸೆರೆಮನೆ ವಾಸನೂ ಅನುಭವಿಸಿದ್ರು. ಸೊ ಅದು ಯಾರಂತ ಹೇಳಲ್ಲ, ಖಂಡಿತ ಎಲ್ಲರಿಗೂ ಗೊತ್ತಿರುತ್ತೆ ಅದು. ಸೊ ಅದೇ ಥರ ಈ ಕಾಯ್ದೆ ಎಲ್ಲರಿಗೂ ಸಮಾನವಾಗಿ ಅನ್ವಯಿಸುತ್ತೆ ಅಂತ ಹೇಳೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ನಂತರ ಶೆಡ್ಯೂಲ್ 4 ಅಲ್ಲಿ ನೋಡೋದಾದರೆ, ಸೊ ಅದರಲ್ಲಿ ಯಾವುದೇ ಥರ ಪ್ರಾಣಿ ಪಕ್ಷಿಗಳು ಬರುತ್ತೆ ಅಂದರೆ ಫ್ಲೆಮಿಂಗೋ, ಫಾಲ್ಕನ್ನು, ಕಿಂಗ್ಫಿಶರು ಮತ್ತು ಆರ್ಶೂ ಕ್ರ್ಯಾಬ್ ಅಂತಾರೆ. ಈ ಕುದುರೆದು ಕಾಲು ಬರುತ್ತಲ್ಲ, ಸೊ ಆ ಸೈಜಲ್ಲಿ ಕ್ರ್ಯಾಬ್ ಬರುತ್ತೆ, ಹಾರ್ಸ್ ಶೂ ಕ್ರ್ಯಾಬ್ ಅಂತಾರೆ ಅದಕ್ಕೆ. ಅದನ್ನು ನಾವು ಸಾಕಂಗಿಲ್ಲ, ನಂತರ ಬ್ರೀಡು ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಶೆಡ್ಯೂಲ್ 5 ಬರೋ ಅಂಶಗಳು ನೋಡೋದಾದರೆ ಅದನ್ನು ವರ್ಮನ್ ಅಂತೀವಿ. ವರ್ಮನ್ ಅಂದರೆ ನಮಗೆ ಈಸಿಯಾಗಿ ಅರ್ಥ ಆಗಬೇಕಂದ್ರೆ ನಮ್ಮ ಹೊಲ ಗದ್ದೆಲೆಲ್ಲ ನಮ್ಮ ಅಗ್ರಿಕಲ್ಚರ್ ಅಂದರೆ ನಾವು ಬೆಳೆಯೋ ಬೆಳೆನ ನಾಶಪಡಿಸೋ ಎಲ್ಲ ಥರ ಕಾಗೆ, ನಂತರ ಇಲಿಮರಿ, ಬ್ಯಾಟು, ಬಾವಲಿಗಳು ಮತ್ತು ನಂತರ ಈ ಬೆಳೆಯನ್ನು ತಿನ್ನೋದಕ್ಕೆ ದೊಡ್ಡ ದೊಡ್ಡ ಇಲಿ ಬರುತ್ತಲ್ಲ, ಇದನ್ನೆಲ್ಲ ನಾವು ಸಾಯಿಸ್ಬೋದು ಅಂತ ಹೇಳ್ತಾರೆ. ಇದು ಹೊರತುಪಡಿಸಿ ಇದರಿಂದ ಏನಾದರೂ ಬೇರೆ ಬೇರೆ ವಿಭಿನ್ನ ರೀತಿಯ ರೋಗಗಳು ಸ್ಪ್ರೆಡ್ ಆಗುತ್ತೆ, ಹರಡುವ ಚಾನ್ಸಸ್ ಇದೆ ಅಂದರೂ ಅದನ್ನು ಸಾಯಿಸ್ಬೋದು ಅಂತ ಈ 5ನೇ ಶೆಡ್ಯೂಲ್ ನಮಗೆ ತಿಳಿಸ್ಕೊಡುತ್ತೆ. ನಂತರ ಈ 6ನೇ ಶೆಡ್ಯೂಲ್ ಏನಂದರೆ ಸ್ನೇಹಿತರೆ, ಈ ಗಿಡಗಳಿಗೆ ಸಂಬಂಧಪಟ್ಟಿದ್ದು ಸ್ನೇಹಿತರೆ. ಸೊ ಏನಂದರೆ ಈ ಹೈಲಿ ನಾವು ನೋಡೋಕ್ಕೆ ಆಗದೆ ಇರೋ ಗಿಡಗಳನ್ನೆಲ್ಲ ಮತ್ತು ಕೆಲವು ನೀವು ಗಿಡಗಳನ್ನ ಬೆಳೆಸ್ಬೇಕಾದ್ರೆ ಲೈಸೆನ್ಸ್ ಎಲ್ಲ ಇಟ್ಕೊಬೇಕಾಗತ್ತೆ. ಅದೇನಂದರೆ ರೆಡ್, ಬ್ಲೂ ಸ್ಟ್ರಿಪ್ಡ್ ಆರ್ಚರ್ಡ್ಸ್ ಅಂತಾರೆ ಮತ್ತು ಪಿಕ್ಚರ್ಡ್ ಪ್ಲ್ಯಾಂಟ್ಸ್ ಅಂತಾರೆ. ಪ್ರಾಣಿ ಪಕ್ಷಿಗಳ ರಫ್ತಿಗೆ ಸಂಬಂಧಪಟ್ಟಂಗೆ ನಾನು ಆಲ್ರೆಡಿ ಅನೇಕ ಜನ ಹತ್ರ ಮಾತಾಡ್ತಿದ್ದೀನಿ. ತುಂಬ ವರ್ಷಗಳಿಂದ ಎಕ್ಸ್ಪೀರಿಯೆನ್ಸು ಅವರ ಹತ್ರ ನಾನು ಮಾತಾಡಿ ಖಂಡಿತ ಅದ್ರ ಬಗ್ಗೆ ಒಂದು ವಿಡಿಯೋ ಹಾಕೋಕ್ಕೆ ನಾನು ಇಷ್ಟಪಡ್ತೀನಿ. ಅವಾಗ ನಾವು ಫಾರಿನಿಂದ ಹೆಂಗೆ ಬರ್ಡ್ಸ್ನ ನಾವು ಆರಾಮಾಗಿ ತೊಗೊಂಬಂದು ಸಾಕೊಬೋದು ಅಂತ ಅದ್ರ ಬಗ್ಗೆ ನಾವು ಹಾಕ್ತೀನಿ ಮಾಹಿತಿ. ಇದು ಇವತ್ತಿನ ಸಂಚಿಕೆಯ ವಿಡಿಯೋ ಸ್ನೇಹಿತರೆ, ಬಹುಶಃ ಎಲ್ಲರಿಗೂ ಇಷ್ಟ ಆಗಿದೆ ಅನಿಸುತ್ತೆ. ಇದೇ ರೀತಿ ನನ್ನ ಸದಾಕಾಲ ಪ್ರೋತ್ಸಾಹಿಸಿ, ಖಂಡಿತ ಅನೇಕ ವಿಭಿನ್ನ ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಇದು ನಿಮ್ಮ Pakshivana ಚೇತನ್. ನಮಸ್ಕಾರ.